ನಮಸ್ಕಾರ, IPL ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನಿನ್ನೆ GT team ಯಾವ ರೀತಿಯಾಗಿ ಇತ್ತು ಅಂತಂದರೆ ಒಂಥರ ನಿನ್ನೆ ಮ್ಯಾಚೇ ನಡೆದಿಲ್ಲ ಅನ್ನೋ ಥರ ಇತ್ತು. ಅಂದರೆ ಬಹುಶಃ ನಿನ್ನೆ ಯಾರು ನೋಡಿಲ್ಲ ಅನ್ಸುತ್ತೆ. ಏನಾಯಿತು ಅಂದರೆ TV on ಮಾಡುವಷ್ಟರಲ್ಲಿ ಎರಡು ಮ್ಯಾಚೇ ಮುಕ್ತಾಯ ಆಯಿತು ನಿನ್ನೆ. ಸೊ ಹಾಗಾಗಿ ಈ ರೀತಿಯ ಕಳಪೆ ಪ್ರದರ್ಶನ ಆಗೋದಕ್ಕೆ ಕಾರಣ ಏನು ಅಂದರೆ GTಯಿಂದ ನಿನ್ನೆ ಗೇಮಲ್ಲೇ ಇರಲಿಲ್ಲ ಆ ಟೀಮು. ಜೊತೆಗೆ DC ಒಳ್ಳೆ ಕಮ್ಬ್ಯಾಕ್ ಮಾಡ್ತು, ಜೊತೆಗೆ ಒಂದು ರನ್ ರೇಟಿಂದ ಕೂಡ ಗೆಲುವನ್ನು ದಾಖಲಿಸ್ತು. ಇದರ ಜೊತೆಗೆ ಇವತ್ತು ಕೂಡ ಒಂದು ಹೈ ವೋಲ್ಟೇಜ್ ಕದನ ಇದೆ ಮುಂಬೈ ಮತ್ತು ಪಂಜಾಬ್ ನಡುವೆ. ಸೊ ಹಾಗಾಗಿ ಎರಡೂ ಟೀಮ್ಗೆ ಗೆಲುವು ಅನಿವಾರ್ಯ. ಕಾರಣ ಅಂದರೆ ನೀವು ಟೂರ್ನಾಮೆಂಟಲ್ಲಿ ಉಳಿಬೇಕು ಅಂತಂದರೆ ಗೆಲುವನ್ನು ಪಡಿಲೇಬೇಕಾಗತ್ತೆ. ಸೊ ಹಾಗಾಗಿ ಇವತ್ತಿನ ಪಂದ್ಯ ಯಾವ ರೀತಿ ಆಗಿರುತ್ತೆ, ಜೊತೆಗೆ ನಿನ್ನೆ ಏನೇನು ಆಯಿತು ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪ್ರಿಯಾಂಕಾ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Thank you.
ಪಾಟೀಲ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Hi Hemkumar, hi.
S Priyanka ಅವರೇ, ನಿಮ್ಮಿಂದನೇ ಬರ್ತೀನಿ. ನಿನ್ನೆ ನೋಡಿದ್ರ ಗೇಮ್?
ನೋಡೋಕೆ ಅಷ್ಟು ಟೈಮ್ ಎಲ್ಲಿದೆ? ಒಂದು ಗೇಮ್ ಮುಗಿಯೋ ಟೈಮಿಗೆ ಎರಡು ಗೇಮ್ ಮುಗ್ದೋಯ್ತು ನಿನ್ನೆ ನೋಡ್ತಾ ನೋಡ್ತಾನೆ. ಯಾಕೆ ಹಿಂಗಾಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಯಾರು ತಪ್ಪು ಅಂತ ಹೇಳಬೇಕೋ ಗೊತ್ತಿಲ್ಲ. GT ನೋಡಿದ್ರೆ 88ಗೆ ಎಲ್ಲ ಆಲ್ ಔಟ್ ಆಗಿ 17 ಓವರ್ಸಲ್ಲಿ, ಅದು ಕೂಡ ಅಷ್ಟು ಚಿಕ್ಕ ಸ್ಕೋರ್. ಅದು ನೋಡೋಕ್ಕೆ ಒಂಥರ ಇತ್ತು, ಇದು ಯಾವ ಮ್ಯಾಚಪ್ಪ ನಾವು ನೋಡ್ತಿರೋದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವರು DCನವರು
ಆಗತ್ತೆ ಹಂಗೆ ಪ್ರತಿಯೊಂದು ಟೂರ್ನಮೆಂಟಲ್ಲಿ ಈ ಥರ ಒಂದು ಪಂದ್ಯ ಹಾಗೆ ಆಗುತ್ತೆ.
ಹಾಗೆ ಆಗುತ್ತೆ ಅದು ಇವ್ರಿಗೆ.
ಆಗುತ್ತೆ ಆಗುತ್ತೆ ಆಗುತ್ತೆ. ಏನು ಗೊತ್ತಾ, ನೀವು ಹೈಯೆಸ್ಟ್ ಸ್ಕೋರ್ ನೋಡಿದ್ರಿ ಈ ಸೀಸನಲ್ಲಿ, ಲೋಯೆಸ್ಟು ನೋಡಬೇಕಲ್ವಾ? ಅದಕ್ಕೆ ಆ ಪ್ರತಿಯೊಂದು ಪಂದ್ಯನೂ ನೀವು 200 300 ಈ ರೇಂಜಿಗೆ ನಾವು ಹೋಗ್ತಾ ಇರುವಾಗ ಇಂಥ ಪಂದ್ಯಗಳಾದಾಗ ಖಂಡಿತವಾಗ್ಲೂ ನೋಡುಗರಿಗೂ ಬೇಜಾರಾಗತ್ತೆ, ಆ ಗುಜರಾತ್ ಅಭಿಮಾನಿಗಳಿಗೂ ಕೂಡ ನಿರಾಸೆ ಆಗುತ್ತೆ. ನೋಡಿ, ಅಷ್ಟು ದೊಡ್ಡ ಗ್ರೌಂಡು, ಲಕ್ಷಾಂತರ ಜನ ಟಿಕೆಟ್ ಕೊಟ್ಟು ಬಂದಿದ್ರು.
ಹೌದು ಹೌದು,
ನೀವು ಜಸ್ಟ್ 89ಗೆ ಆಲ್ಔಟ್ ಅಂತ ಅಂದರೆ ಖಂಡಿತ ಆ ಪಿಚ್ ಆಗಿತ್ತು ಅಂತ ಬೈಯೋದಕ್ಕೂ ಆಗಲ್ಲ. ಯಾಕಂದರೆ ಸೆಕೆಂಡ್ ಇನ್ನಿಂಗ್ಸ್ನ ಆಡಿದವರು ಹೊಡಿಬಡಿ ಕೇವಲ 8.5 ಓವರ್ಗಳಲ್ಲೇ ಮುಗಿಸಿದ್ರು. ಒಂದು ಲೆಕ್ಕಾಚಾರದಲ್ಲಿ ನನಗನ್ಸಿದ ಮಟ್ಟಿಗೆ GTಯ ಅತಿಯಾದ ಆತ್ಮವಿಶ್ವಾಸ ಇದಕ್ಕೆಲ್ಲ ಕಾರಣ ಆಯಿತು ಅಂತ ನಾನು ಅನ್ಕೋತೀನಿ. ಓಕೆ, ಒಬ್ರಿಲ್ಲ ಬಿಡಪ್ಪ, ಇನ್ನೊಬ್ರು ಹೊಡಿತಾರೆ, ಇನ್ನೊಬ್ರು ಹೊಡಿತಾರೆ, ಅದು ಹೆಂಗಂತೂ ಆಯಿತು ಅಂದರೆ ಬಾಲರ್ಗಳು ಪರಾಕ್ರಮ ಮೆರೆದ್ಬಿಟ್ರು ಒಂದು ಕಡೆಗೆ. ಅದು ಗುಜರಾತ್ ಮೇಲೆ ಒಬ್ಬರು ಕೂಡ ನಿಂತಾಡುವಂತಹ ಪರಿಶ್ರಮ ತೋರಿಸ್ತಾ ಇಲ್ಲ. ನೋಡಿ, ನಮ್ಮ ಅಭಿನವ್ ಮನೋಹರ್ಗೆ ಎಂಥ ಒಳ್ಳೆ ಚಾನ್ಸ್ ಇತ್ತು ನಿನ್ನೆ, ಆ ಮೇಲಿನ ಆರ್ಡರ್ ಕೂಡ ಕಳಿಸಿದ್ದಾರೆ. ಇಂತಹ ಒಂದು ಅವಕಾಶಗಳನ್ನು ಬಳಸಿಕೊಂಡಾಗಲೇ ಮಾತ್ರ ನೀವು IPLನಲ್ಲಿ ನಿಮ್ಮ ಸ್ಥಳವನ್ನು ತೆಗೆದುಕೊಳ್ಬೋದು. ಇಂಥ ಅವಕಾಶಗಳನ್ನ ಬಳಸ್ಕೊಳ್ಳಿಲ್ಲ ಅಂದರೆ ತುಂಬಾ ಕಷ್ಟ. ನಿನ್ನೆ ನೋಡಿ, ರಶೀದ್ ಖಾನ್ ಏನಾದರೂ ಆಡಿರಲಿಲ್ಲ ಅಂತಂದರೆ ನಮ್ಮ RCB ದಾಖಲೆ ಮುರಿತಿದ್ರು ಒಂದೇ ಸೀಸನಲ್ಲಿ ಎರಡು ದಾಖಲೆ ಬರೀತಿತ್ತು.
RCB ದಾಖಲೆ ಹಂಗೆ ಆಗಬೇಕಾಗಿತ್ತು.
ನಿಜ ಬೇಸರ ಅಂತೂ ಆಯಿತು. ಟಿವಿ ಆನ್ ಮಾಡಿದಾಗ ಎಲ್ರಿಗೂ ಕೂಡ ರನ್ ಹೊಡಿತಾ ಇದ್ರೆ ಅದೊಂಥರ ಥ್ರಿಲ್ ಇರುತ್ತೆ. ಹಿಂಗೆ ಬೇಗ ಬೇಗ ವಿಕೆಟ್ ಮುಗಿದು 10 ಗಂಟೆಗೆ ಮ್ಯಾಚ್ ಮುಗಿದ್ಬಿಟ್ರೆ ಏನು ಮಾಡೋದು ಗೊತ್ತಾಗಲ್ಲ ಕೆಲವೊಬ್ಬರಿಗೆ, ಓ ಬೇಗ ಮುಗೀತಲ್ಲ ಅಂತೇಳಿ ಅಷ್ಟರ ಮಟ್ಟಿಗೆ. ಬಟ್ GT ಕಳಪೆ ಬೌಲಿಂಗ್, ಸಾರಿ ಬ್ಯಾಟಿಂಗ್ ಅನ್ಬೇಕು. ಆಮೇಲೆ DC ಅವ್ರದ್ದು ಒಂದು ಒಳ್ಳೆ ಬೌಲಿಂಗನ್ನು ಪ್ರದರ್ಶನ ಮಾಡಿದರು. ಅದರಲ್ಲೂ ಕೂಡ ಭಾರತೀಯ ಬೌಲರ್ಗಳು ಪರಾಕ್ರಮ ಮೆರೆದಿದ್ದು ಒಂಥರ ಖುಷಿ ಕೊಡ್ತೀವಿ ನಿನ್ನೆ.
ನಿಜ, ಇಂಡಿಯನ್ ಬೌಲರ್ಸ್ ಇದ್ರು, ಇಶಾಂತ್ ಶರ್ಮಾ ಆಗಿರ್ಬಹುದು, ಆಮೇಲೆ ಮುಖೇಶ್ ಕೂಡ ಚೆನ್ನಾಗಿ ಹಾಕಿದ್ರು.
ಹೌದೌದು, ಇಶಾಂತ್ ಆಗಿರ್ಬೋದು, ಮುಖೇಶ್ ಆಗಿರ್ಬೋದು. ಮುಖೇಶ್ ತುಂಬ ಚೆನ್ನಾಗಿ ಹಾಕಿದ್ರು.
ಸೊ ಅವರೇ ಮೇನ್ ವಿಕೆಟ್. ಆಮೇಲೆ ನಿನ್ನೆ ಒಂದು ಆಶ್ಚರ್ಯ ಏನು ಅಂತಂದ್ರೆ ಸ್ಟಬ್ಸ್ ಬಂದು 2 ವಿಕೆಟ್ ಅಂತ ತಗೊಂಡ್ಬಿಟ್ರು.
ಹೌದೌದೌದು, ಶಾಕ್ ಆಯ್ತು ಅದು.
ಎಸ್
ಆ್ಯಕ್ಚುಲಿ ನನಗೆ ಶಾಕ್ ಆಯ್ತು ಅವ್ರಿಗೆ ಬಾಲಿಂಗ್ ಕೊಟ್ಟಾಗ. ನಾನು ಏನಪ್ಪ ಇವ್ರಿಗೆ ಬಾಲಿಂಗ್ ಕೊಟ್ರೆ ಇನ್ನೇನು ಒಂದು ಸ್ವಲ್ಪ ಬೇಗ ಆಲ್ಔಟ್ ಮಾಡ್ತಾರೆ. ಈ ಇಂಪಾರ್ಟೆಂಟ್ ಪ್ಲೇಯರ್ಸ್ ಎಲ್ಲ ಚೆನ್ನಾಗಿ ಹಾಕ್ತಾ ಇದ್ರಲ್ಲ, ಇಶಾಂತ್ ಚೆನ್ನಾಗಿ ಹಾಕ್ತಾಯಿದ್ರು, ಖಲೀಲ್ ಚೆನ್ನಾಗಿ ಹಾಕ್ತಾಯಿದ್ರು, ಮುಖೇಶ್ ಚೆನ್ನಾಗಿ ಹಾಕ್ತಾಯಿದ್ರು, ಇವ್ರಿಗೆ ಯಾಕೆ ಕೊಟ್ಟರು ಅಂದ್ಕೊಂಡ್ವಿ. ಬಟ್ ಒಂದೇ ಓವರಲ್ಲಿ 2 ವಿಕೆಟ್ನ ತೊಗೊಂಡು ಇಡೀ ಮ್ಯಾಚ್ನೇ ಮುಗಿಸ್ಬಿಟ್ರು. ಬಟ್ ಸ್ಟಬ್ಸ್ ನೋಡಿ ಈ ಸೀಸನಲ್ಲಿ ತುಂಬ ಚೆನ್ನಾಗಿ ಇಂಪ್ರೆಸ್ ಮಾಡಿದ್ದಾರೆ. ತುಂಬ ಬ್ಯಾಟಿಂಗ್ನಲ್ಲಿ ತುಂಬ ಇಂಪ್ರೆಸ್ ಮಾಡಿದರು. ಯಾರು ನಿಲ್ಲದೆ ಇರುವಾಗಲೂ ಕೂಡ 50 ರನ್ಸು ಅಥವಾ 60 ರನ್ಸ್ಗಳನ್ನು ತುಂಬ ವೇಗವಾಗಿ ಕಲೆ ಹಾಕಿದರು. ಅದ್ರ ಜೊತೆಗೆ ಒಬ್ಬ ಆಲ್ರೌಂಡರ್ ಈಗ ನೋಡಿ, ನಮಗೆ ಮ್ಯಾಕ್ಸ್ವೆಲ್ ಫಾರ್ಮಲ್ಲಿ ಇಲ್ಲ ಇಲ್ಲ ಅನ್ನಲ್ಲ, ಬಟ್ ಕಳೆದ ಸೀಸನಲ್ಲಿ ಮ್ಯಾಕ್ಸ್ವೆಲ್ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡ್ತಾಯಿದ್ರು, ಬಾಲಿಂಗ್ನಲ್ಲೂ ಕೂಡ 2-3 ವಿಕೆಟ್ ತೊಗೋತಾ ಇದ್ರು, ರನ್ ಕೂಡ ಹಾಗೆ ಗಳಿಸ್ತಾ ಇದ್ರು. ಇಂಥ ಪ್ಲೇಯರ್ಸ್ಗಳು ಬಂದಾಗ ತಂಡದ ಆತ್ಮಸ್ಥೈರ್ಯ ಜಾಸ್ತಿ ಆಗುತ್ತೆ. ಹಾರ್ದಿಕ್ ಪಾಂಡ್ಯ ನೋಡಿ ಗುಜರಾತ್ನಲ್ಲಿ ಎಂಥ ಇಂಪ್ಯಾಕ್ಟ್ ಮಾಡಿದರು, ಬ್ಯಾಟಿಂಗ್ ಬಾಲಿಂಗ್ ಎರಡರಲ್ಲೂ. ಆಲ್ರೌಂಡರ್ ಯಾವ ತಂಡ, ನಾನು ಮೊದಲಿಂದನೂ ಅದನ್ನೇ ಹೇಳ್ತೀನಿ, ಆಲ್ರೌಂಡರ್ಗಳು ಯಾವ ತಂಡದಲ್ಲಿ ಫಾರ್ಮ್ನಲ್ಲಿ ಇರ್ತಾರೆ, ಬಾಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಕಾಂಟ್ರಿಬ್ಯೂಟ್ ಕೊಡ್ತಾರೆ, ಆ ತಂಡ ತುಂಬ ಚೆನ್ನಾಗಿ ಮೇಲುಗೈನ ಸಾಧಿಸುತ್ತೆ. ಸುನಿಲ್ ನಾರಾಯಣ್ ನೋಡಿ ಬಾಲಿಂಗ್ನಲ್ಲೂ ಮಾಡ್ತಾ ಇದ್ದಾರೆ, ಬ್ಯಾಟಿಂಗ್ನಲ್ಲೂ ತಗೋತಾ ಇದ್ದಾರೆ. ನೀವು 10 ತಂಡಗಳಿಗೆ ಹೋಲಿಸ್ಕೊಂಡ್ರೆ ಯಾವ ತಂಡದಲ್ಲಿ ಆಲ್ರೌಂಡರ್ಗಳು ಪ್ರದರ್ಶನ ಕೊಡ್ತಾ ಇದ್ದಾರೆ ಅವರು ಟಾಪ್ 5 ಒಳಗಡೆ ಮೇಲ್ಗಡೆ ಇದ್ದಾರೆ. ಆಲ್ರೌಂಡರ್ಗಳು ಎಲ್ಲಿ ಫ್ಲಾಪ್ ಆಗಿದ್ದಾರೆ ಅವರೆಲ್ಲರೂ ಕೆಳಗಡೆ ಇದ್ದಾರೆ.
ಎಸ್ ಪ್ರಿಯಾಂಕ, ನಿನ್ನೆ ಏನಾಗಿತ್ತು ಅಂತ ಹೇಳಿ GTಗೆ, ಯಾಕಂದ್ರೆ ಈ ರೀತಿಯ ಹೀನಾಯ ಪ್ರದರ್ಶನ ನಾವು ಯಾವತ್ತೂ ನೋಡೇ ಇಲ್ಲ.
ಎಸ್
ಅಂದರೆ ಈ IPL ಈ ಸೀಸನ್ನ ಕಳಪೆ ಪ್ರದರ್ಶನ ಅದು. ಅಂದರೆ ಅತಿ ಕಡಿಮೆಗೆ ಆಲ್ಔಟ್, ಅತಿ 89ಗೆ ಆಲ್ಔಟ್ ಆಗಿರುವಂಥ ಟೀಮ್ ಅದು.
ನಾವು ನಿನ್ನೆ ಮಾತಾಡ್ತಿದ್ವಿ. ಎಸ್, ನಿನ್ನೆ ನಾವು ಮಾತಾಡ್ತಾ ಇದ್ವಿ ಬ್ಯಾಟಿಂಗ್ ಲೈನಪ್ ಇವ್ರದ್ದು ಯಾವ ಥರ ಇದೆ ಅಂತೇಳಿ. ಗಿಲ್ಲಿದ್ರೆ ಗಿಲ್ಲಿಲ್ಲ ಅಂದರೆ ಸಾಯಿ ಸುದರ್ಶನ್, ಹಿಂಗೆ ಒಬ್ರಾದ್ಮೇಲೆ ಒಬ್ರು, ಇವ್ರಿಲ್ಲ ಅಂದ್ರೆ ಇವರು ಅಂತೇಳಿ ನಿನ್ನೆ ಯಾಕೋ ಟ್ರೈ ಕೊಟ್ಟಂಗಿತ್ತು.
ಡೇವಿಡ್ ಮಿಲ್ಲರ್ ಕೂಡ ಬಂದಿದ್ರು.
ಎಸ್, ನಿನ್ನೆ ಟ್ರೈ ಕೊಟ್ಟಂಗಿತ್ತು. ಇವ್ರು ಹೋದ್ರೆ ಓಕೆ ಮುಂದೆ ನೋಡ್ಕೋತಾರೆ ಅನ್ನೋ ಒಂದು ಇದೂ ಇರಲಿಲ್ಲ. ಆ್ಯಕ್ಚುಲಿ ನಿನ್ನೆ ಅದನ್ನು ಕಾಣಿಸ್ತಿರ್ಲಿಲ್ಲ, ಹೋಗ್ತಾನೆ ಇದು ವಿಕೆಟ್ ಬೀಳ್ತಾನೇ ಇತ್ತು ನಿನ್ನೆ ನೋಡ್ತಿದ್ರೆ. ಅಷ್ಟೊಂದು ಇದು ಅಂತಂದರೆ ಡೆಲ್ಲಿ ಅವರ ಬಾಲಿಂಗ್ ತುಂಬ ಇಂಪ್ಯಾಕ್ಟ್ಫುಲ್ ಆಗಿತ್ತು ನಿನ್ನೆ, ಯಾವುದು ಬಿಟ್ಟಿಲ್ಲ, ಚೆನ್ನಾಗಿ ವಿಕೆಟ್ ತಗೊಂಡಿದ್ದಾರೆ.
ಎಸ್ ಪಾಟೀಲ್, ನಿನ್ನೆ ಬಾಲಿಂಗ್ ಅನ್ನೋದಕ್ಕಿಂತ ಇವರು ಚೆನ್ನಾಗಿ ಆಡಿಲ್ಲ ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಬಾಲಿಂಗ್ ಅದು ಡೀಸೆಂಟ್ ಆಗಿತ್ತು, ಬಾಲಿಂಗ್ ಒಪ್ಕೊಳ್ಳೋಣ, ಬಟ್ ಇವರು ಚೆನ್ನಾಗಿ ಆಡಲಿಲ್ಲ ಅಲ್ಲಿ.
ನಿಜ ನಿಜ.
ಅಂದರೆ ಶಾರುಖ್ ಖಾನ್ ರನ್ಔಟ್ ಆಗಿರೋದು, ಆಮೇಲೆ ಸಾಯಿ ಸುದರ್ಶನ್ ರನ್ಔಟ್ ಮಾಡಿರೋದು, ರಿಷಬ್ ಪಂತ್ ಕೂಡ ಕೀಪಿಂಗ್ ಮಾಡಿರುವಂಥ ಅದ್ಭುತ ಪ್ರದರ್ಶನ ಕೀಪಿಂಗ್ ಮಾಡಿದ್ದಾರೆ, ಡೇವಿಡ್ ಮಿಲ್ಲರ್ ಅನ್ಸುತ್ತೆ ಕೀಪಿಂಗ್ ಹಿಡಿದಿರೋದು.
ರನ್ಔಟ್ ಆಯಿತು. ತುಂಬ ಚೆನ್ನಾಗಿ ಕೀಪಿಂಗ್ ಮಾಡಿದ್ರು. ಹೌದೌದು.
ಸೊ ಈ ಥರ ನೋಡಿದಾಗ ಡೀಸೆಂಟ್ ಇತ್ತು, ಬಟ್ ಇವರು ಬಕ್ರ ಆದರು ಅಂತ ಅನ್ಸುತ್ತೆ ನನಗೆ.
ಅಲ್ಲ, ನೀವು ಬಾಲಿಂಗ್ ಎಂಥದ್ದೇ ಇರಲಿ, 89ಕ್ಕೆ ಆಲ್ಔಟ್ ಆಗುವಂಥ ಟೀಮ್ ಯಾವುದಿಲ್ಲ ನಮ್ಮ IPLನಲ್ಲಿ. ಯಾಕಂದರೆ ಈಗಿನ ಒಂದು ಪರ್ಫಾರ್ಮೆನ್ಸ್ ಎಲ್ಲ ಆಟಗಾರರು ನೋಡ್ತಾ ಇದ್ದರೆ ಒಬ್ಬೊಬ್ಬರ ಇಷ್ಟಷ್ಟು ಹೊಡೆಯುವಂಥ ತಾಕತ್ತಿದೆ. 100 ಸುನಿಲ್ ನಾರಾಯಣ್ ಅಂತ ಬಾಲರೇ ಬಂದು 100 ಹೊಡಿತಾ ಇದ್ದಾರೆ. ಅಂಥದ್ರಲ್ಲಿ ಈ ರೀತಿಯಾದಂಥ ಪ್ರದರ್ಶನ ಖಂಡಿತವಾಗ್ಲೂ ನಮಗೂ ಮಿಸ್ ಆಗುತ್ತೆ.
ಸಹ ನೋಡಿ, ನಾನೇನೋ ಅಂದ್ಕೊಂಡೆ ಆ್ಯಕ್ಚುಲಿ ಏನು ಗೊತ್ತಾ, ಈ ಪಿಚ್ ರಿಪೋರ್ಟ್ನ ಹೇಗೆ ಹೇಳ್ತಾರಪ್ಪ. ನಾನು ಆ್ಯಕ್ಚುಲಿ ಮ್ಯಾಚ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಪಿಚ್ ರಿಪೋರ್ಟ್ ಕೇಳ್ತಾ ಇದ್ದೆ. ಟ್ರ್ಯಾಕ್ ನಂಬರ್ 4 ಆಡಿಸ್ತಾ ಇದ್ದೀವಿ, ಒಳ್ಳೆ ಪಿಚ್ ಇದೆ, ಗ್ರಾಸ್ ಇಲ್ಲ, ಬ್ಯಾಟಿಗೆ ಈಸಿಯಾಗಿ ಬರುತ್ತೆ, ಸ್ವಿಂಗ್ ಆಗಲ್ಲ, ಏನೇನೋ ಹೇಳಿದರು. ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಡ್ಯೂ ಬೀಳುತ್ತೆ, ಬಟ್ ಒಂದೂ ಕೂಡ ಆಗಲಿಲ್ಲ. ಅದನ್ನು ಹೆಂಗೆ ರಿಪೋರ್ಟ್ ಮಾಡಿದ್ರು ನನಗಂತೂ ಗೊತ್ತಾಗಲಿಲ್ಲ. ನಾನು ಅಂದ್ಕೊಂಡೆ ಓಕೆ, ಇನ್ನು GT ಮೊದಲು ಬ್ಯಾಟಿಂಗ್ ಬಿದ್ದಿದೆ, ಎರ್ರ ಬೇರೆ ಹೊಡಿತಾರೆ, 180 190 ಈಸಿಯಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲೂ ಕೂಡ ನಿಲ್ಲುವಂಥ ಪರ್ಫಾರ್ಮೆನ್ಸೇ ಇರಲಿಲ್ಲ. ನಿನ್ನೆ DC ಅವರು ಅತ್ಯುತ್ತಮವಾಗಿ ಬೌಲಿಂಗ್ ಹಾಕಿದ್ರೆ ಇಲ್ಲ, ಅವರು ಕೂಡ ವೈಡ್ಗಳನ್ನ ಹಾಕಿದ್ರು. ಏನು ಗುಡ್ ಲೆಂತಲ್ಲಿ ನನಗೇನು ಬೌಲಿಂಗ್ ಅಷ್ಟು ಕಾಣಿಸ್ಲಿಲ್ಲ. ಶಾರ್ಟ್ ಹಾಕ್ತಾಯಿದ್ರು, ವೈಡ್ ಯಾರ್ಕರ್ ಹಾಕ್ತಾಯಿದ್ರು, ಇದನ್ನೇ ಅವ್ರು ಸ್ಟ್ರೆಂತ್ ಮಾಡ್ಕೊಂಬಿಟ್ರು. ಇವರು ತುಂಬ ವೇಗವಾಗಿ ರನ್ ಕಲೆ ಹಾಕೋದಕ್ಕೆ ಹೋಗಿ ವಿಕೆಟ್ಸ್ಗಳ ಮೇಲೆ ವಿಕೆಟ್ ತೊಗೊಂಡ್ರು. ದೊಡ್ಡ ಮೈನಸ್ ಆಗಿದ್ದೇನೆಂದರೆ ಸಾಯಿ ಸುದರ್ಶನ್ ರನ್ಔಟ್. ಅವರು ಪ್ರತಿಯೊಂದು ಮ್ಯಾಚಲ್ಲೂ ತುಂಬ ಚೆನ್ನಾಗಿ ಕೊಡುಗೆ ಕೊಡ್ತಾ ಇದ್ದಾರೆ. ಬಟ್ ಸಾಯಿ ಸುದರ್ಶನ್ ಏನು ರನ್ಔಟ್ ಆಯಿತು, ಅದರ ನಂತರ ಯಾರೂ ಉಳಿಲೇ ಇಲ್ಲ. ನಾನು ಅವಾಗಲೇ ಹೇಳಿದೆ, ಅಭಿನವ್ ಮನೋಹರ್, ತಿವಾಟಿಯಾ ಇವರಿಂದ ಬಿಗ್ ಇನ್ನಿಂಗ್ಸ್ ಬಂದೇ ಇಲ್ಲ ಈ ಸೀಸನ್ನಲ್ಲಿ. ಬಟ್ ಬರಬೇಕಾಗಿತ್ತು. ಬಟ್ GT ನಾವು ಆ್ಯಕ್ಚುಲಿ ಸೀಸನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾವೆಲ್ಲರೂ ಕೂಡ ಮಾತನಾಡಿದ್ವಿ, ಬ್ಯಾಟಿಂಗ್ ಲೈನಪ್ ಹೋಗಿದೆ, ಕ್ಯಾಪ್ಟನ್ಸಿ ಚೇಂಜ್ ಆಗಿದೆ, ಬೌಲಿಂಗ್ನಲ್ಲಿ ಶಮಿ ಇಲ್ಲ, ತುಂಬ ಇಂಪಾರ್ಟೆಂಟ್ ಪ್ಲೇಯರ್ಸ್ ಎಲ್ಲ ಕೈ ಕೊಟ್ಟಿದ್ದಾರೆ, ಹಾಗೆ ಹೀಗೆ ಅಂತ. ಇವತ್ತು ಅದು ಕಾಣಿಸ್ತು ನನಗೆ, ಈ ರೀತಿ ಪ್ರದರ್ಶನ, ಇವರೆಲ್ಲ ದೊಡ್ಡ ದೊಡ್ಡ ಆಟಗಾರರು ಇರಲಿಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳಿ. ಯಂಗ್ಸ್ಟರ್ಸ್ನೇ ಜಾಸ್ತಿ ಅವಲಂಬನೆ ಮಾಡ್ಕೊಂಡ್ಬಿಟ್ರೆ ಪ್ರೆಷರ್ನ ತಡ್ಕೊಳಕ್ಕೆ ಆಗಲ್ಲ, ಅಥವಾ ಬೇಗ ಬೇಗ ವಿಕೆಟ್ ಒಪ್ಪಿಸ್ಬಿಡ್ತಾರೆ, ಯಾರೂ ಒಂದು ಕಡೆಗೆ ಸ್ಟ್ಯಾಂಡಾಗಿ ನಿಲ್ಲೋದಕ್ಕೆ ಆಗಲ್ಲ ಅನ್ನೋದಕ್ಕೆ ನಿನ್ನೆ ಒಂದು ಮ್ಯಾಚ್ ಸಾಕ್ಷಿ ಆಯಿತು.
ಎಸ್ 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 ಇದರಿಂದ ಡೆಲ್ಲಿಗಂತೂ ಪ್ಲಸ್ ಪಾಯಿಂಟ್ ಆಯಿತು, ಯಾಕಂದರೆ ಗೆಲ್ಲಲೇಬೇಕಾಗಿತ್ತು, ಅವ್ರು ಗೆದ್ದರು, ಬೇಗನೆ ಪಂದ್ಯ ಮುಗಿಸಿದ್ರು.
ಮತ್ತು ಗೆಲ್ಲೋದಕ್ಕಿಂತ 8.5 ಓವರ್ಗಳಲ್ಲಿ ಗೆದ್ರು ನೋಡಿ, 9ನೇ ಸ್ಥಾನದಲ್ಲಿದ್ದರು, ಡೈರೆಕ್ಟಾಗಿ 6ನೇ ಸ್ಥಾನಕ್ಕೆ ಹೋಯ್ತು. ರನ್ ರೇಟ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಎಲ್ರಿಗೂ ಗೊತ್ತಿದೆ.
ಹೌದು ಹೌದು
ಅವರು ಮತ್ತೆ ಬಂದ ತಕ್ಷಣನೇ ಏನು ಸ್ಲೋ ಆಗಿ ಆಡಿ ಈಸಿ ಟಾರ್ಗೆಟ್ ಇದೆ ಅನ್ನಲಿಲ್ಲ, ತುಂಬ ವೇಗವಾಗಿ ರನ್ ಕಲೆ ಹಾಕೋದಕ್ಕೆ ಅವ್ರಿಗೆ ಗೊತ್ತಿತ್ತು.
ಹೌದು ಹೌದು
ರನ್ ರೇಟ್ ಚೆನ್ನಾಗಿ ನಾವು ಬರಬೇಕು ಅಂದರೆ ಬೇಗ ಮುಗಿಸ್ಬೇಕು. 8.5 ಓವರ್ಸಲ್ಲೇ 92 ಹೊಡೆದು ಮ್ಯಾಚನ್ನೇ ಈಸಿಯಾಗಿ ಮುಗಿಸ್ಕೊಂಡ್ಬಿಟ್ರು. ನನಗನ್ಸಿದ ಮಟ್ಟಿಗೆ ಆ್ಯಕ್ಚುಲಿ DC ತುಂಬ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಕೊಡ್ತು. ನೋಡಿ, ಅವ್ರು ಮಾಡಿದ್ದೆಲ್ಲ ಪ್ಲಸ್ ಆಗೇ ಬರ್ತಾ ಇದೆ ಈಗ. ಜುಕ್ ಪ್ರೆಸರ್ ತುಂಬ ಒಳ್ಳೆಯ ಆಟ, ಎರಡು ಕಳೆದ ಪಂದ್ಯದಲ್ಲೂ ಕೂಡ 50 ಹೊಡೆದ್ರು.
ಹೌದು ಹೌದು.
ಮತ್ತು ಇವ್ರನ್ನ ತೊಗೊಂಬಂದರು, ಸಂದೀಪ್ ವಾರಿಯರ್ ಅವ್ರನ್ನೂ ಕೂಡ ಪ್ಲಸ್ ಆಯಿತು. ಉಮೇಶ್ ಯಾದವ್ ಬೇಕಾಗಿಲ್ಲ ಇನ್ಮೇಲೆ, ಅವರು ಕೂಡ 2 ವಿಕೆಟ್ನ ತೊಗೊಂಡ್ರು. ದುಬಾರಿ ಆದರೂ ಬಟ್ ಒಳ್ಳೆ ಇದು ಅನ್ಸುತ್ತೆ ನನಗೆ.
ಬಟ್.